ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ, ತಂದೆಗೆ ಮಗಳು ಬರೆಯುವಂಥ ಪತ್ರ. ಈ ಪತ್ರದ ವಿಡಿಯೋ ನಿಮಗೂ ಕೂಡ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಕಮೆಂಟ್ ಮೂಲಕ ಹೊಸ ಹೊಸ ವಿಡಿಯೋಗಳಿಗೋಸ್ಕರ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇಂದ ಬರೆಯುತ್ತಿರುವಂಥ ಹೆಸರನ್ನು ಹಾಕಬೇಕು. ನಾನು ಮಗಳಾಗಿರೋದ್ರಿಂದ ಕಾಂತ ಅಂತ ಹಾಕ್ತೀನಿ. ಓದುತ್ತಿರುವಂಥ ತರಗತಿ 10ನೇ ತರಗತಿ. ವಸತಿ ನಿಲಯದಿಂದ ಬರೆಯುತ್ತಿರುವಂಥ ಪತ್ರ, ಹುಬ್ಬಳ್ಳಿ ಇಂದ ಬರೆಯುತ್ತಿರುವಂಥ ಪತ್ರ. ಯಾರಿಗೆ ಅಂದರೆ ಇವರಿಗೆ ಅಂತ ಹಾಕಬೇಕು. ಇವರಿಗೆ ಅಂದರೆ ನನ್ನ ತಂದೆ ಹೆಸರು ಚಂದ್ರಕಾಂತ್, ಮನೆ ನಂಬರ್ 519, ಹುಬ್ಬಳ್ಳಿ ಗಾಂಧಿನಗರ್, ತೀರ್ಥರೂಪ ತಂದೆಯವರಿಗೆ. ಇದು ವಿಳಾಸ ಬರೆದಿದ್ದೀವಿ. ಇಲ್ಲಿ ಯಾರಿಗೆ ಅಂದರೆ ನಾವು ಸಂಬೋಧನೆ, ತಂದೆಗೆ ಸಂಬೋಧನೆ ತೀರ್ಥರೂಪ ತಂದೆಯವರಿಗೆ ಅಂತ ಹಾಕ್ತೀವಿ. ಈಗ ತೀರ್ಥರೂಪ ತಂದೆಯವರಿಗೆ ನಿಮ್ಮ ಮಗಳಾದ ಕಾಂತ ಮಾಡುವ ನಮಸ್ಕಾರಗಳು. ನಾನು ಇಲ್ಲಿ ಆರೋಗ್ಯವಾಗಿದ್ದೀನಿ, ನೀವೆಲ್ಲರೂ ಕ್ಷೇಮವಾಗಿರುವಿರೆಂದು ಭಾವಿಸುತ್ತೇನೆ. ಈ ಪತ್ರ ಬರೆಯಲು ಉದ್ದೇಶವೆಂದರೆ ನಮ್ಮ ಶಾಲೆಯಲ್ಲಿ ಶೈಕ್ಷಣಿಕ ಪ್ರವಾಸವನ್ನು ಕೈಗೊಂಡಿದ್ದರೆ, ಆದ್ದರಿಂದ ಈ ಪ್ರವಾಸಕ್ಕೆ ಹೋಗಲು ಅನುಮತಿ ನೀಡಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಮಾತೃಶ್ರೀ ಅವರಿಗೆ ಈ ಶೈಕ್ಷಣಿಕ ಪ್ರವಾಸದ ಬಗ್ಗೆ ಹೇಳಿ ಹಾಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತೇನೆ. ಧನ್ಯವಾದಗಳು. ದಿನಾಂಕ ಹಾಕ್ತೀವಿ ಇಲ್ಲಿ. ನಿಮ್ಮ ಪ್ರೀತಿಯ ಮಗಳು, ಸಾರಿ, ನಿಮ್ಮ ಪ್ರೀತಿಯ ಮಗಳು ಕಾಂತ. ನಿಮಗೂ ಕೂಡ ತಂದೆಗೆ ಮಗಳು ಬರೆಯುವಂಥ ಪ್ರಬಂಧದ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.